Welcome to Future Ready Education Institute's channel. K S R L P S Karnataka ನೇಮಕಾತಿ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಸಲ್ಲಿಸುವಂತದ್ದಾಗಿರುತ್ತೆ. ಹುದ್ದೆಗಳ ಹೆಸರು ಬಂದು office assistant, block manager, farm livelihood, cluster supervisor, skill district manager, taluk programme manager. ಕರ್ತವ್ಯ ಸ್ಥಳ: ಹುದ್ದೆಗಳಿಗೆ ಆಯ್ಕೆಯಾದ ಅಭ್ಯರ್ಥಿಗಳು ಕೊಪ್ಪಳ ಜಿಲ್ಲೆ, ಕರ್ನಾಟಕದಲ್ಲಿ ಕರ್ತವ್ಯ ನಿರ್ವಹಿಸಬೇಕು. ವಿದ್ಯಾರ್ಹತೆ: ಆಫೀಸ್ ಅಸಿಸ್ಟೆಂಟ್ ಯಾವುದೇ ಪದವಿ, ಎನಿ ಪದವಿಯನ್ನ ಮಾಡಿರ್ಬೋದು. Block manager farm livelihood M S C Agri and B S C Agri ಸ್ನಾತಕೋತ್ತರ ಪದವಿ, ಕ್ಲಸ್ಟರ್ ಸೂಪರ್ವೈಸರ್ ಸ್ಕಿಲ್ ಎನಿ ಪದವಿ, district manager M S C Agri, B S C Agri ಸ್ನಾತಕೋತ್ತರ ಪದವಿ, ತಾಲೂಕು ಪ್ರೋಗ್ರಾಂ ಮ್ಯಾನೇಜರ್ ಸ್ನಾತಕೋತ್ತರ ಪದವಿ. ವಯೋಮಿತಿ: ತಾಲೂಕು ಪ್ರೋಗ್ರಾಂ ಮ್ಯಾನೇಜರ್ಗೆ ಗರಿಷ್ಠ ನಲವತ್ತೈದು ವರ್ಷ. ಉಳಿದ ಹುದ್ದೆಗಳಿಗೆ KSRLPS ಮಾನದಂಡಗಳ ಪ್ರಕಾರ ಇರುತ್ತೆ. ಅನುಭವ ಬಂದು ಹುದ್ದೆಗಳಿಗೆ ಸಂಬಂಧಿಸಿದ ಕಾರ್ಯಕ್ಷೇತ್ರದಲ್ಲಿ ಅನುಭವ ಹೊಂದಿರಬೇಕು. ಇದಕ್ಕೆ ಯಾವುದೇ ಅರ್ಜಿ ಶುಲ್ಕ ಇರೋದಿಲ್ಲ. ಅರ್ಜಿ ಸಲ್ಲಿಕೆಗೆ ಪ್ರಾರಂಭ ದಿನಾಂಕ ಸೆಪ್ಟೆಂಬರ್ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ಅರ್ಜಿ ಸಲ್ಲಿಕೆಗೆ ಕೊನೆಯ ದಿನಾಂಕ ಅಕ್ಟೋಬರ್ ಮೂರು ಎರಡ್ ಸಾವಿರದ ಇಪ್ಪತ್ತೈದು. Thank you for watching.